ಗಾನಯೋಗಿ ಗುರುವೇ, ದೀನಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು.
ಕಾರ್ಯಕ್ರಮದ ಮುಂದಿನ ಘಟ್ಟ ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ. ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆ. ನಮ್ಮ ಬಾಳಿಗದುವೆ ವಾಸ್ತವದ ವಾಸ್ತವತೆಯ ಕೈಗನ್ನಡಿ, ಬರೆದು ಬಿಡೋಣ ಶುಭಾರಂಭದ ಶುಭ ನುಡಿ ಅನ್ನುವ ನಿಟ್ಟಿನಲ್ಲಿ ಪ್ರಾರ್ಥನೆ ಗೀತೆಯನ್ನು ಹಾಡಲು ಬರ್ತಿದ್ದಾರೆ ರಂಗಮ್ಮ ಗದಗ್ ಇವರು.
ಶಾಲೆಯೇ ಶಾರದೆಯ ಸಿರಿಮಂದಿರ, ಮಂದಿರದಲ್ಲಿ ಮೂಡಬೇಕು ಜ್ಞಾನ ಚಂದಿರ. ಶಾಲೆಯೇ ಶಾರದೆಯ ಸಿರಿಮಂದಿರ, ಮಂದಿರದಲ್ಲಿ ಮೂಡಬೇಕು ಜ್ಞಾನ ಚಂದಿರ. ಚಂದಿರನ ಬೆಳಕಿನಲ್ಲಿ ಕಲೆಯ ಹಂದರ, ಚಂದಿರನ ಬೆಳಕಿನಲ್ಲಿ ಕಲೆಯ ಹಂದರ, ಹಬ್ಬಲಿ ಹೂ ಬಿಡಲು ಬಲು ಸುಂದರ, ಹಬ್ಬಲಿ ಹೂ ಬಿಡಲು ಬಲು ಸುಂದರ. ಶಾಲೆಯೇ ಶಾರದೆಯ ಸಿರಿಮಂದಿರ, ಮಂದಿರದಲ್ಲಿ ಮೂಡಬೇಕು ಜ್ಞಾನ ಚಂದಿರ.
ತಮ್ಮ ಮಧುರ ಕಂಠದಿಂದ ಪ್ರಾರ್ಥನೆ ಗೀತೆ ಹಾಡಿರ್ತಕ್ಕಂಥ ಕುಮಾರಿ ರಂಗಮ್ಮ ಇವರಿಗೆ ತುಂಬ ಹೃದಯದ ಶಾಲೆಯ ಸಂಸತ್ ಚುನಾವಣೆ ನಡೆಸಿರ್ತಕ್ಕಂಥದ್ದು 2024-25ನೇ ಸಾಲಿನ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಕುಮಾರ್ ರಾಕೇಶ್ ಅವರು ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿ ಮತ್ತು ಮಹಿಳೆಯರ ವಿದ್ಯಾರ್ಥಿಗಳ ಪ್ರತಿನಿಧಿಯಾಗಿರ್ತಕ್ಕಂಥ ಕುಮಾರಿ ಕಾವೇರಿ ಆರ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಕಾರ್ಯಕ್ರಮದ ಮುಂದಿನ ಘಟ್ಟ ಉದ್ಘಾಟನೆಯ ಸಮಾರಂಭ. ಈ ಉದ್ಘಾಟನೆ ಸಮಾರಂಭವನ್ನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಮಹಾನುಭಾವರು ಸರಸ್ವತಿ ಫೋಟೋಕ್ಕೆ ಪೂಜೆ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಅದ್ದೂರಿಯಾಗಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ವೇದಿಕೆಯ ಎಲ್ಲ ನನ್ನ ಅತಿಥಿ ಮಹೋದಯರಿಗೆ ಧನ್ಯವಾದಗಳು. ಮುಂದಿನ ಘಟ್ಟ ಸ್ವಾಗತ ಕಾರ್ಯಕ್ರಮ. ಕಟ್ಟೋಣ ಪ್ರೀತಿಯ ಹಣತೆ, ನಮ್ಮ ಮನೆಯ ಮನಸ್ಸುಗಳ ಪ್ರೀತಿಯ ಆದರತೆ. ಅತಿಥಿ ಸತ್ಕಾರವೇ ನಮ್ಮ ಮೊದಲ ಆದ್ಯತೆ, ಅದಕ್ಕಾಗಿ ಸ್ವಾಗತದ ಮುನ್ನುಡಿಯ ಗೀತೆ. ಈ ಒಂದು ಸ್ವಾಗತ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಿದ್ದಾರೆ ನಮ್ಮ ಶಾಲೆಯ ಇಂಗ್ಲಿಷ್ ಭಾಷೆ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ರಮೇಶ್ ಸರ್ ಅವರು.
ವಿದ್ಯೆಯಿಂದ ಕಲಿತದ್ದು ಶಾಶ್ವತವಾಗಿರೋದಿಲ್ಲ, ಶಿಕ್ಷಕರ ಸಮ್ಮುಖದಲ್ಲಿ ಕಲಿತದ್ದು ಶಾಶ್ವತವಾಗಿರುತ್ತದೆ ಅಂತ ಹೇಳುತ್ತಾ, 2024, 24 ಮತ್ತು 25ರ ಸಾಲಿನ ನಮ್ಮ ಶಾಲೆಯಲ್ಲಿ 6ನೇ ತರಗತಿ ವಿದ್ಯಾರ್ಥಿಯ welcome party ಕಾರ್ಯಕ್ರಮವನ್ನು ಮುಗಿಸ್ಕೊಂಡಿದ್ವಿ. ಈ ಕಾರ್ಯ ಮೊದಲಾಗಿ ವಿದ್ಯಾರ್ಥಿಗಳನ್ನು ಸ್ವಾಗತ ಮಾಡ್ಕೊಳ್ಳೋಣ. ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲ ಮಹಾ ಗಣ್ಯರಿಂದ 6ನೇ ತರಗತಿ ವಿದ್ಯಾರ್ಥಿಗಳನ್ನು welcome ಮಾಡ್ಕೋಬೇಕಂತ ಕೇಳ್ಕೊಳ್ತಾರೆ. 6ನೇ ತರಗತಿ ವಿದ್ಯಾರ್ಥಿಗೆ ತುಂಬ ಹೃದಯದ ಸ್ವಾಗತ ಕೊಡುತ್ತಾ, ಸಮುದ್ರದ ಅಲೆಗಳು ಮತ್ತು ಸಮಯ ಯಾರಿಗೋಸ್ಕರ ಕಾಯುವುದಿಲ್ಲ. ಸಮುದ್ರದ ಅಲೆಗಳು ಮತ್ತು ಸಮಯ ಯಾರಿಗೋಸ್ಕರ ಕಾಯುವುದಿಲ್ಲ. ನೀವು ಬಂದಿರತಕ್ಕಂಥ ವಿದ್ಯೆ ಕಲಿಯೋದಕ್ಕೆ ಕಲಿತು ಈ ಶಾಲೆಗೆ ಹೆಸರು ತನ್ನಿ ಅಂತ ಹೇಳ್ತಾ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ.
2024-25ನೇ ಸಾಲಿನ 6ನೇ ತರಗತಿಯ ವಿದ್ಯಾರ್ಥಿಗಳ welcome party. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಹಾ ಗಣನಾಯಕರು ಮತ್ತು ರಾಜಕಾರಣಿ ವ್ಯಕ್ತಿಗಳು ಹಾಗೂ ನಮ್ಮ ಕೇವಲ 18 ತಿಂಗಳಲ್ಲಿ ಸಿಕ್ಕಂಥ ಅವಕಾಶದಲ್ಲಿ ಬದಲಾವಣೆಯನ್ನು ಮಾಡಿದ ದೇವರ ತಾಲೂಕಿನ ಮಹಾತ್ಮರು ಎಂದು ಕರೀಬಹುದು. ಕ್ರೀಡಾ ಸಚಿವರು ಕ್ರೀಡೆಯಲ್ಲಿ ಕಂಡಿಲ್ಲ, ಆದರೂ ನಾವು ಕಂಡಿದ್ವಿ. ತದನಂತರ ಹಾಗೂ ಈಗ ಪ್ರಸ್ತುತವಾಗಿ ಪ್ರಸ್ತುತ JDS ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಬೆಂಗಳೂರು ಶ್ರೀ ಹನುಮಂತಪ್ಪ ವೈ ಆಲ್ಕೋಡ್ ಅವರಿಗೆ ನಮ್ಮ ಶಾಲೆಯ ಪ್ರಿನ್ಸಿಪಲ್ರು ಹಾಗೂ ಈ ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕ ಮಹೇಶ್ ಸರ್ ಅವರು ಶಾಲಾ ಹಾಕೋದ್ರ ಮೂಲಕ ಮತ್ತು ಹೂಗುಚ್ಛ ನೀಡಬೇಕು ಮತ್ತು ಸ್ವಾಗತವನ್ನು ಕೋರ್ಬೇಕಂತ ಕೇಳ್ಕೊತಾ ಇದ್ದೀವಿ. ಈಗ ಈ ಶಾಲೆಯ ಮತ್ತು ಈ ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಸರ್ ಅವರಿಗೆ ನಮ್ಮ ಶಾಲೆಯ ಅನ್ನದಾತರ ಸರ್ ಅವರು ಮತ್ತು ರುದ್ರಗೌಡ ಸರ್ ಅವರು ಸನ್ಮಾನ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ಬಾಡಿ ಹೋಗಬಹುದು. ಅವರು ನೀಡಿದ ಸಲಹೆ ನಿಮಗೆ ಶಾಶ್ವತವಾಗಿರ್ತದೆ. ಆ ಶಾಶ್ವತವನ್ನು ನೀವು ಹೊರಗಟ್ಟಬೇಕು. ಈ 6ನೇ ತರಗತಿ ವಿದ್ಯಾರ್ಥಿಗಳ welcome ಪಾರ್ಟಿಗೆ ಎಲ್ಲರಿಗೂ ಸ್ವಾಗತ ಕೊಡ್ತಾ ನಾನು ಸ್ವಾಗತ ಭಾಷಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾರ್ಯಕ್ರಮದ ಮುಂದಿನ ಘಟ್ಟ ಪ್ರಾಸ್ತಾವಿಕ ಭಾಷಣ ನಮ್ಮ ಶಾಲೆಯ ಪ್ರಾಂಶುಪಾಲ ಭೀಮರಾಯ್ ಪಾಟೀಲ್ ಸರ್ ಅವರಿಂದ.
23, ಸಾರಿ, 24 25ನೇ ಶೈಕ್ಷಣಿಕ ಸಾಲಿನ ಇವತ್ತಿನ ದಿವಸ ಭಾಳ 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 ಸಂತೋಷ ಅನಿಸ್ತಾ ಇದೆ. ಇವತ್ತು ಬಹುದಿನಗಳ ಆಸೆ ಇವತ್ತು ನನಗೆ ಈಡೇರದ ಅಂತ ಅನಿಸ್ತಾ ಇದೆ. ಸುಮಾರು 2 ಅಥವಾ 3 ತಿಂಗಳಿಂದ ಸರ್ವ ಪಕ್ಷದ ಸದಸ್ಯರು ನನ್ನ ಬೆನ್ನಿಗೆ ಬೆನ್ನು, ನನ್ನ ಕೈಗೆ ಕೈ ಜೋಡಿಸಿ, ಮತ್ತೆ ಆಯ್ಕೆಯಾಗಿರುವಂಥ ಅಧ್ಯಕ್ಷರಿಗೂ ಸನ್ಮಾನ ಮಾಡಬೇಕು, ಉಪಾಧ್ಯಕ್ಷರಿಗೂ ಸನ್ಮಾನ ಮಾಡಬೇಕು. ಜೊತೆಗೆ ಈ ಶಾಲೆ ತಂದಿರುವಂಥ ನಾವು ಇವತ್ತಿನ ದಿವಸ ಕೋಟಿ ನಮನಗಳನ್ನು ಹೇಳಿದ್ರು ಸಾಲದು. ಇವತ್ತು ಕೋಟಿ ಕೋಟಿ ನಮನಗಳನ್ನು ಹೇಳಿದ್ರು ಸಾಲದು. ಸಮಸ್ತ ನಾಯಕರಿಗೂ, ಆಲ್ಕೋಡಿನ ಸಮಸ್ತ ಸರ್ವ ಪಕ್ಷದ ಸದಸ್ಯರಿಗೂ ಒಂದು ಈ ಗ್ರಾಮ ನೋಡಿದರೆ ಸಣ್ಣ ಅನಿಸ್ತಾ ಇದೆ. ಆದ್ರಂಥ ಸಣ್ಣ ಗ್ರಾಮದಲ್ಲಿ ಎಂಥ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ಯಾವ ಅಂತಂದರೆ, ನಾವು ನೋಡಿದ ತಕ್ಷಣ ಅಂತಾರೆ ಎಲ್ಲ ಹಾಸ್ಪಿಟ್ಲ್ ಇದೆ, ಎಲ್ಲ ಏನಿದೆ, ಎಲ್ಲ ಇದೆ. ಆದರೂ ಅವರ ಅವಧಿಯಲ್ಲಿ ಭಾಳಷ್ಟು ಸಾಧನೆ ಮಾಡಿದ್ದಾರೆ. ಬಂದಾಗ ಹಾಲು ಕೊಡೋಕೆ ಬಂದಿರಿ, ನನಗೆ ಹಾಲು ಕೊಡ್ತಿರೋ ವಿಷ ಕೊಡ್ತಿರೋ ಅಂತ ಕೇಳಿದ್ರಿ ಎಲ್ಲರಿಗೆ. ಇವತ್ತಿನ ದಿವಸ ಹಾಲನ್ನೇ ಕುಡಿತಾ ಇದ್ದೀನಿ. ವಿಷಯದ ಒಂದು ನನಗೆ ಇಷ್ಟು ಸಂತೋಷ. ಸರ್ವಾಂಗೀಣ ಏಳಿಗೆಗಾಗಿ 24 ಗಂಟೆಯಲ್ಲಿ 18 ಗಂಟೆಗಳ ಕಾಲ ಮಕ್ಕಳಿಗಾಗಿ ನಾವು ಶ್ರಮಿಸ್ತೀವಿ. ಅದರಲ್ಲಿ ಪಾಲಕರು, ನಮಗೂ ಕೆಲವು ಪಾಲಕರು ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ ಅಂತಾರೆ. ಕೆಲವು ಪಾಲಕರು ನಮ್ಗೆ.
ಸ್ವಂತ ಕವನಗಳನ್ನೆಲ್ಲ ಬರೆದು, ಸ್ವಂತ ಕವಿತೆಗಳನ್ನೆಲ್ಲ ಬರೆದು ಹಾಡಿ ಮತ್ತೆ ಒಂದು ಒಳ್ಳೆ ಪ್ರಶಸ್ತಿಯನ್ನು ತಗೊಂಡು, ಈ ಅಮ್ಮನಲ್ಲಿ ಏನೇನಿಲ್ಲ, ಇಂಥ ಒಂದು ಉತ್ತಮವಾದಂಥ ಹಾಡು ಹಾಡಿದ್ದಾಳೆ ಅಮ್ಮ.
ಹಾಂ ಸರ್.
ಅದು ತನ್ನ ಸ್ವಂತಕ್ಕೆ ತಿಳುವಳಿಕೆ ಸ್ವಂತ ಮಾಡ್ಯಾಳ ಆಕೆ.
ಹಾಂ ಸರ್, ಈ ಸ್ವರಚಿತ ಗೀತೆಗಳನ್ನು ಭಾಳಷ್ಟು ಹಾಡಿದ್ದಾರೆ ಸರ್ ಅವರು.
ಹಾಂ,
ಸ್ವತಃ ಹಾಡುಗಳನ್ನು ಬರೆದು ಹಾಡಿದ್ದಾರೆ ಸರ್.
ಅದೇ ಅಂತೀನಲ್ಲ, ಈ ಅಮ್ಮನ ನೀವು ಸೋಶಿಯಲ್ ಇದು ಯಾವುದಂತಾರಲ್ಲ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರ್ಯಕ್ರಮ ಇರ್ತಾವಮ್ಮ.
ಹಾಂ ಸರ್. ಹಾಂ ಸರ್.
ಒಂದು ಸಂಸ್ಥೆ ಕೂಡ ಮಾಡ್ಕೊಂಡಿದ್ದೀವಿ ಸರ್, ಸಿಂಧನೂರಲ್ಲಿ ಇರ್ತೀವಿ
ಹಾಂ ಸರ್.
ಹಾಂ,
ಸರ್. RG melodies ಅಂತ ಹೇಳಿ ಸಂಸ್ಥೆ ಮಾಡ್ಕೊಂಡಿದ್ದೀವಿ.
ಒಂದು ಟ್ರಸ್ಟ್ ಇದೆ ಸರ್. ಟ್ರಸ್ಟ್ ಮುಖಾಂತರ ಒಂದು.
ಮತ್ತೆ ಅದ್ರ ಮುಖಾಂತರ ನೀವು ಮಾಡ್ಬೇಕಮ್ಮ, ಭಾಳ ಚೆನ್ನಾಗಿ ಮಾಡಿರಿ.
ಆ ಸಂಸ್ಥಾಪಕರು ಇವರು ಸರ್, ಯುವಕ ಬೀರಿ ಸರ್, ರಚನೆ ಮಾಡ್ತಾರೆ ಹಾಡುಗಳು.
ಹಾಂ,
ಎಲ್ಲ ನಮ್ಮೂರು ಸರ್.
ರಚನೆ ಕೂಡ ಮಾಡ್ತಾರೆ, ಇವರು ಹಾಡು ಹೇಳ್ತಾರೆ. ಎಲ್ಲ ನಮ್ಮ ಮಾಧ್ಯಮಗಳು, ಧ್ವನಿ ಪ್ರತಿಭೆಗಳು ತುಂಬ ಇದ್ದಾವೆ. ನಿಮ್ಮ
ಹೌದು, ಭಾರತ ದೇಶದಲ್ಲಿ ಕವಿತೆ ನಾನು ಹೇಳ್ಬೇಕಂತಿದ್ದೆ, ಅವ್ರ ಮನಸ್ಸಿಗೆ ಮಜಬೂರು ಆಗಬಾರ್ದು ಅಂತೇಳಿ.
ಹೌದು ಸರ್.
ನಮ್ಮ ಕಲೆಗಳು ಹೇಗ್ಯದಾವ ಅಂತ ಕೇಳಿದ್ರೆ, ಈ ಸಿನಿಮಾ ಆಟದ ಮಾಡಿದ್ವಲ್ಲ ಇಡ್ತಾನೆ ಹುಡುಗರು, ಇದು ಅಂತ ಕಲೆ ಅಲ್ಲ,
ಹಾಂ ಸರ್. ಹೌದು ಹೌದು ಸರ್. ಹೌದು ಸರ್. ಜನಪದ ಕಲೆನೇ ಕಲೆ.
ಜನಪದ ಕಲೆ ಅದಲ್ಲ, ಅದು ಭಾಳ ಸೊಗಸಾಗಿರ್ತದೆ.
ಹಾಂ ಸರ್. ಹಾಂ ಸರ್.
ಈಗ ನೋಡಿ, ನೀವು ಎಲ್ಲವನ್ನು ಪದ ಆಡ್ತಾರೆ, ಯಾವ್ದೆಲ್ಲ ಏನು ನೋಡು, ಎಲ್ಲವನ್ನು ಚೇವಡಿಗೆ ಪದ ಆಡ್ತಾರಲ್ಲ.
ಹೌದು ಹೌದು ಸರ್. ಹೌದೌದು ಹೌದೌದು ಸರ್.
ಎಲ್ಲವ್ವ ನಿನ್ನ ಮಗಳ ಚಲೋ ಮಾಡ್ತಾರೆ.
ಹಾಂ, ಕಿಸಿನಾಗರ ದೇವಿ ಹೇಳ್ಕೊಳ್ಳೋದೆಲ್ಲವ್ವ ಶರಣಾರ್ಥಗಳ, ಇದೆಷ್ಟು ಚೆನ್ನಾಗಿದೆ ಅಂತೀರಿ ಟ್ಯೂನ್.
ಆಮೇಲೆ ಹೇಳ್ಕೊಳ್ಳೋದ ಎಲ್ಲವ ಹೇಳ್ಕೊಳ್ಳೋದೆಲ್ಲ.
ಹೌದು
ನೀವು ಈ ಟ್ಯೂನ್ಗೆ ಬೇಕಾದಷ್ಟು ದುಡ್ಡು ಕೊಡ್ತಾರೆ.
ಹೌದು ಸರ್.
ಯಾರು? Film actors.
ಹೌದು ಸರ್.
ಈಗೇನು ನೀವು ಜನಪದ ಸಾಹಿತ್ಯ ಅದಲ್ಲಮ್ಮ, ಜನಪದ ಸಾಹಿತ್ಯಕ್ಕೆ ದುಡ್ಡು ಕೊಡ್ತಾರೆ.
ಹಾಂ ಸರ್. ಹೌದು.
ಆ ಟ್ಯೂನು ಇಲ್ಲಿ ನೋಡಿ, ಯಮ್ಮ ಮಾಡ್ಯಾರ ಟ್ಯೂನ್ ಅದಲ್ಲ,
ಹಾಂ ಸರ್. ಹಾಂ.
ನೀವು ಆ ಯಮ್ಮ ಆಡಿರೋದು ಅರ್ಥ ನನಗೆ ತಿಳಿದೇ ಇರ್ಬೋದು.
ಹೌದು.
ಆ ಯಮ್ಮ ಆಡಿರ್ತಕ್ಕಂಥ ಶಬ್ದಗಳು ನನಗೆ ಮಹತ್ವ ಪಡೆದೇ ಇರ್ಬೋದು, ಬಟ್ ಅದು ಟ್ಯೂನ್ ಅದಲ್ಲ, ಅದು ಎಷ್ಟು ಕೋಟಿ ಕೊಟ್ಟರು ಸಿಗೋದಿಲ್ಲ.
ಸಿಗಲ್ಲ ಸರ್.
ಈಗ ನಮ್ಮಲ್ಲಿ ಈ ಜೋಗುಳ ಪದ ಆಡ್ತಿದ್ರು, ಮತ್ತು ನಮ್ಮಲ್ಲಿ ಇದೇನಂತಾರಲ್ಲ, ಇದ್ಯಾವುದು ಮಕ್ಕಳು ಹುಟ್ಟ ಜೋಗುಳ ಪದ,
ಲಾಲಿ ಹಾಡು.
ತೊಟ್ಲು ತೊಟ್ಲು ತೊಟ್ಲು
ಆ ತೊಟ್ಟಲ ಪದ ಎಷ್ಟು ಚೆನ್ನಾಗಿ ಆಡ್ತಾರೆ. ಆಡಿ ಬಾ ನನ್ನ ಕಂದ ಅಂಗಳ ತೊಳೆದೇನು, ಹಾಂ, ಬಂಗಾರದ ನಿನ್ನ ಮಕ್ಕಳು ತೊಳೆದೇನು, ಎಷ್ಟು ಚಂದ ಇದ್ದು ಅಂತೀರಿ ಅವು.
ಹಂಗ
ಇವ ಮಾಯ ಆಗ್ಯಾವ, ಈಗ ಬಂದವ ಹಾ ಹೋ ಹೋ ಹಾ, ಏನೇನು ಇದು ಹೆಂಗಂದ್ರೆ ನನಗೆ ಅರ್ಥನೇ ಆಗಿಲ್ಲ ಅದು.
DJ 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 ಬಂದ್ಬಿಟ್ಟು
ಅದಕ್ಕೆ ಆ ಜನಪದ ಸಾಹಿತ್ಯ ಅದಲ್ಲ, ಅದು ಅದ್ಭುತವಾದಂಥದ್ದು, ಅದನ್ನು ಕಲಿಸ್ಬೇಕು. ಇವಾಗ ನಮಗೆ ನಮ್ಮ ಕಲೆ ಕೂಡ ಎಷ್ಟು ಚೆನ್ನಾಗ್ಯಾವ. ಈಗ ನೀವು ಕೋಲ್ ಹಾಕೋದು, ಕೋಲ್ ಹಾಕೋದು ಅದಲ್ಲ ಭಾಳ ಅದ್ಭುತ.
ಹೌದು ಸರ್.
ಮತ್ತು ನಮ್ಮ ಹಿಂದೆ ಜನರು ಕುಣಿತಿದ್ರಲ್ಲ, ಭಾಳ ಅದ್ಭುತ. ಅದರಲ್ಲಿ ಎಲ್ಲ ಅಂಗಾಂಗಗಳು ಕೂಡ ಈಗ ವರ್ಕ್ ಮಾಡ್ತವೆ. ಇದರಲ್ಲಿ ಏನು ಅಂಗಾಂಗ ವರ್ಕ್ ಮಾಡ್ತದೆ ಹೇಳಿ? ಇಂಗ್ಲಿದ್ದಿಂಗ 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 ಹಿಂಗೆ ಹಿಂಗೆ ಇಟ್ಬಿಟ್ರೆ ಇನ್ನೇನು ಅದು ಹೇಳಿ ನೋಡೋಣ. ಅದ್ರಾಗ ಅದು ಏನೇನಿಲ್ಲ. ಅದು ನನಗೆ ಭಾಳ ಅದರಲ್ಲಿ ಭಾಳ ಮಹತ್ವನೂ ಪಡೆಯೋದಿಲ್ಲ, ಅದು ಕಲಿಸಿದವರಿಗೂ ಮಹತ್ವನೂ ಬರುವುದಿಲ್ಲ. ಜನಪದ ಸಾಹಿತ್ಯ ಅದಲ್ಲ, ಅದರ ಸೊಗಡೆ ಬೇರೆ ರೀ, ಅದರ ಮಹತ್ವನೇ ಬೇರೆ ರೀ. ಅದನ್ನು ನಾನು ಏನೇನು ಹೇಳಿದ್ನಿ ಅಂದರೆ, ಪಾಪ ಈ ತಾಯಂದಿರು ಬೇಜಾರು ಮಾಡ್ಕೊಂತಾರ ಅವ್ರು ಆಡಿರೋದಕ್ಕೆ. ಈ ಅಮ್ಮ ಆಡಿರೋದು ಭಾಳ ಚೆನ್ನಾಗಿದೆ. ಹಂಗೆ ನಮ್ಮ ಸಾಹಿತ್ಯ ಅದಲ್ಲ ಜಗತ್ತು ಮೆಸ್ತದು, ಬರೇ ಭಾರತೀಯರಲ್ಲ, ಜಗತ್ತಿನಲ್ಲಿ ಅತ್ಯಂತ ಪ್ರಸಿದ್ಧಿ. ನೋಡಿ ನಮ್ಮ ಕಬಡ್ಡಿ ಆಟ, ನಾನೇನಾದರೂ ಯೂತ್ ಸರ್ವಿಸ್ ಮಿನಿಸ್ಟರ್ ಆಗಲಿಲ್ಲ ಅಂದರೆ ರಾಷ್ಟ್ರ ಮಟ್ಟಕ್ಕೆ, ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಹೋಗ್ತಿರ್ಲಿಲ್ಲ ಕಬಡ್ಡಿ.
ಹೌದು
ನಾನು ಧಾರವಾಡ, ನಾನು ಆಲ್ಕೋಡಲ್ಲಿ ಆಡಿಸಿದೆ ಅದನ್ನು, ಎದೆ ದೇವದುರ್ಗದಲ್ಲಿ ಅದನ್ನು ಆಡಿಸಿದೆ ಅನ್ನೋ ಕಾರಣಕ್ಕಾಗಿ ಆ ಏನೋ ನಾನು ಅವಕ್ಕೆಲ್ಲ ಇಂಪಾರ್ಟೆನ್ಸ್ ಏನದು ಗ್ರಾಮೀಣ ಕ್ರೀಡೆಗಳಿಗೆ ನಾನು ಬಹಳ ಉತ್ತೇಜನ ಕೊಟ್ಟೆ ಅನ್ನೋ ಕಾರಣಕ್ಕಾಗಿ ಇವತ್ತು ಕಬಡ್ಡಿ ಇಂಟರ್ನ್ಯಾಷನಲ್ ಓಟ ಆಯಿತು.
ಕಬಡ್ಡಿ ಅದು ಇಂಟರ್ನ್ಯಾಷನಲ್ ಏನು ಫ್ಯಾಕಲ್ಟೀಸ್ ಆಯ್ತದು. ಮತ್ತು ಆಮೇಲೆ ಸೈಕಲು ನಾವು ಹಳ್ಳ್ಯಾಗ ಆಡ್ತಿದ್ದೀವಿ, ನಾನು ಅದನ್ನು ಇಂಟರ್ನ್ಯಾಷನಲ್ ಫ್ಯಾಕಲ್ಟೀಸ್ ಮಾಡಿದ್ವಿ. ಮೊದಲು ಅದು ಬ್ಯಾಟ್ ಹಿಡ್ಕೊಂಡು ನಿಂತ್ಕೊಂಡು ಅದರಿಂದ ಏನಾಗಿಲ್ಲ, ಇನ್ನು ಮೈಯಲ್ಲೇನು ಏನು ಜಾಗಗಳು ದಣಿತವ, ಸದೃಢ ವ್ಯಕ್ತಿ ಆಗ ಸಾಧ್ಯತೆ. ಅದು ಬ್ಯಾಟ್ ಹಿಡ್ಕೊಂಡು ನಿಂತ್ಕೊಂಡು ಹೊಡೆದ್ರೆ ಅದು ಶ್ರೀಮಂತರ ಆಟ. ಬಡವನ ಆಟ ಭಾಳ ದೊಡ್ಡ ಪವಿತ್ರವಾದಂಥ ಆಟ. ಬಡವನ ಆಟ ಅಂಗಾಂಗಗಳೆಲ್ಲವನ್ನು ಸಮೃದ್ಧಿಗೊಳಿಸ್ತಕ್ಕಂಥದ್ದು, ಸಮೃದ್ಧಿಗೊಳಿಸ್ತಕ್ಕಂಥದ್ದು ಆಟ ಯಾವುದಂತ ಕೇಳಿದರೆ ಬಡವನ ಆಟ. ಅವು ನಮ್ಮ ಮಕ್ಕಳು ಕಲಿಬೇಕು, ಆವಾಗ ಅವನು ಸಮೃದ್ಧ ವ್ಯಕ್ತಿ ಆಗ್ತಾನೆ. ನಾನು ಆ ತಾಯಿ ಆಡ್ಯಾಳಲ್ಲ, ಇದನ್ನೇ ನೀವು ಎಲ್ಲನ ಬೇರೆ ಕಡೆಗೆ ಆಡಿದ್ರೆ ಆಕಿ ಫಿಲಿಮ್ ಆ್ಯಕ್ಟರ್ಸ್ ಕರ್ಕೊಂಡೋಗಿ ಆ ಟ್ಯೂನ್ ತಗೊಂಡು ಹೋಗೋದು ಕರ್ಕೊಂಡು ಹೋಗ್ತಾರೆ ಅವ್ರು.
ಹಾಂ ಸರ್.
ಕುಂತು ಕೇಳ್ತಾರಲ್ಲ ಭಾಳ ಚೆನ್ನಾಗಿ, ಆ ಟ್ಯೂನ್ ಕೇಳ್ತಾರೆ ಅವ್ರು, ಅದ್ರ ಹಾಡು ಕೇಳಂಗಿಲ್ಲ, ಅದ್ರ ಟ್ಯೂನ್. ನಮ್ಮಲ್ಲಿ ಅಲಿಗೆ ಬಾರಿಸ್ತಾರಲ್ಲ, ಅಲಿಗೆ ಶಬ್ದ ಇವಲ್ಲ, ತಪಡಿ ಹೀಗೆ ಬಂದವು ನೋಡವು ರಬ್ಬರ್ದು ಅವಲ್ಲ, ತೊಗಲಿನ ಅಲ್ಲಿಗೆ ಬಡಿತಾರಲ್ಲ, ಅದು ಫಿಲಿಮ್ನಲ್ಲಿ ತಗೊಂಡಾರ ಎಷ್ಟೋ ಜನ.
ಅಲ್ಲ, ತೊಗಲಿನ.
ಯಾರು ಹೇಳು, ತೆಲುಗು ಫಿಲಿಮ್ನವರು ಭಾರಿ ಭಾಳ ದೊಡ್ಡ ಪ್ರಸಿದ್ಧಿ ಆಗ್ಯಾವ.
ಹಾಂ
ಮತ್ತು ಡೊಳ್ಳಿನ ಆಟ ಅದು ಕೂಡ ಫಿಲಿಮ್ನಲ್ಲಿ ತೊಗೊಂಡಾರ.
ಹಾಂ
ಯಾವುದು ತೊಗಲಿನಲ್ಲಿ ಹಾಡ್ತಕ್ಕಂಥ ಡೊಳ್ಳು. ಈ ನಮ್ಮ ಜನಪದ ಕಲೆ ಅವಲ್ಲ, ಅವು ಭಾಳ ಶ್ರೀಮಂತ.
ಹಾಂ. ಆಗಲಿ ಸರ್, ನಿಮ್ಮ ಸಲಹೆ ಸಹಕಾರ ಅವ್ರ ಮೇಲೆ.